ಏನೋ ಸೌಂಡ್ ಬಂತು ಆ ಕಡೆಯಿಂದ, ಕಿರಿಸ್ತಿರೋ ಸೌಂಡು. ಏನೋ ಜುಮ್ ಜುಮ್ ಅಂತ ಸೌಂಡ್ ಬರ್ತೈತೆ, ದಾರಿನೇ ಗೊತ್ತಾಗ್ತಿಲ್ಲ ಹೆಂಗ್ ಹೋಗ್ಬೇಕು ಅಂತ.
ನನ್ನ ಎಡಭಾಗಕ್ಕೆ ಏನೋ ಶಬ್ದ ಮಾಡ್ಬೋದಾ? ಇವಾಗ ಮಾಡಿದ್ರಲ್ಲ, ಮತ್ತೆ ಮಾಡ್ತೀರಾ?
ನೆಕ್ಸ್ಟ್ ಲೆವೆಲ್ ಬಂದೈತೆ ಸರ್.
ಮತ್ತೆ ಪ್ರಯತ್ನ ಮಾಡ್ತೀರಾ ನನ್ನ ಜೊತೆ ಮಾತಾಡೋದಕ್ಕೆ?
ಓ ಅಯ್ಯಪ್ಪ ಸರ್, ಇಲ್ಲಿ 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 ನೋಡಿ,
ನಿಮ್ಮ ಇರುವಿಕೆಯನ್ನ
ಅದನ್ನೇ ಹೇಳ್ತಾರೆ, ನಾನು ಅದನ್ನೇ ಹೇಳ್ತಿರೋದು.
ಬೆಕ್ಕು ಬೆಕ್ಕು ಸರ್, ಅಲ್ಲೇ ಐತೆ ನೋಡಿ,
ತೋರಿಸ್ಕೊಳ್ಳಿ.
ಇದೆಯಾ?
ಅಲ್ಲೇ ಬೆಕ್ಕಲ್ಲ ಅದು,
ಎಲ್ಲಿದೆ?
ನಿಮ್ಗೆ ಯಾವ ಥರ ಆಗುತ್ತೋ ಆ
ಬೆಕ್ಕಿಲ್ಲ, ಬೆಕ್ಕಿದ್ರೆ
ಬೆಕ್ಕಲ್ಲ ಬೆಕ್ಕಲ್ಲ.
ಥರ ತೋರಿಸ್ಕೊಳ್ಳಿ.
ಸೌಂಡ್ ಮಾಡಿರೋದು.
ಅನಿಲಣ್ಣ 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 ಬನ್ನಿ ಬೇಗ ಇಲ್ಲಿ. ಅಲ್ಲಿ ನೋಡಿ ಅಲ್ಲಿ ನೋಡಿ.
ಆ್ಯಕ್ಚುಯಲ್ ಎನರ್ಜಿ ಫೇಸ್ ಫಾರ್ಮ್ ಇದೆ. ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ನೋಡ್ಬೋದು. ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ ಇದ್ರ ಬಗ್ಗೆ. ಹಾಂ, ಇಲ್ಲಿ ಇವಾಗ ಸದ್ಯಕ್ಕೆ ಕೆಲಸ ಮುಂದೆ ಮಾಡೋಣ.
ಹ್ಞೂ
ನಿಮ್ಮ ಜಾಗದಲ್ಲಿ ನಾವು ಬಂದಿದ್ದೀವಿ, ತಪ್ಪಾಗಿದ್ರೆ ಕ್ಷಮಿಸಿ. ಬಟ್ ನೀವು ಇಲ್ಲಿರೋದು ನಮಗೆ
ಸಂದೀಪ, ಇವ್ರನ್ನ ಕ್ಯಾಪ್ಚರ್ ಮಾಡು ಅಲ್ಲ
ನಾನು ನಿಮ್ಮ ಬ್ಯಾಗ್ ನೋಡಿ ಹೆದರ್ಕೊಂಡೆ ಇವಾಗ. ಏನು ಇದು ಹಿಂಗಿದೆ?
ಫೋಟೋ ಕ್ಲಿಕ್ ಮಾಡ್ತಾ ಇರಿ ಟಕ್ ಟಕ್ ಅಂತ.
ಫೋಟೋಸು ಮಾಡ್ತಾಯಿರಿ ಮಾಡ್ತಾಯಿರಿ ಮಾಡ್ತಾಯಿರಿ.
ಹಿಡಿದು ಎಳ್ದಿದ್ದು ನನಗೆ ಭಯ ಆಯಿತು, ಸ್ವಲ್ಪ ನಿಧಾನ.
ಈಗ ಇಲ್ಲಿರೋದು 100% ನಮಗೆ ಒಂದು ಸಿಕ್ಕಿ, I mean ಆ ಒಂದು ಇದಿದೆ ಇದೆ ಅನ್ನೋದು.
ಗಾಬರಿಯಿಂದ ಹೇಳಿದ್ರೆ 100% ಕನ್ಫರ್ಮ್ ಆಗಿದೆ.
ಗೂಸ್ ಬಂಪ್ಸ್ ಹೆಂಗೆ ಬರ್ತದೆ ಗೊತ್ತಾ?
ಇವಾಗ ಅದನ್ನು ನಾವು ತಗೋಬೇಕಷ್ಟೇ. ಇದ್ರೊಳಗಡೆ
ಅದು ಹೆಂಗೆ ಬರ್ತದೆ ಗೊತ್ತಾ?
ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ,
ಅಲ್ಲಿ ರೆಕಾರ್ಡ್ ಇದೆ.
ಅಲ್ಲಿಗೆ ಹೋಗೋಣ, ಸೆಂಟ್ರಲ್ಲಿ. ಹಾಂ, ಅಲ್ಲಿ ಅಲ್ಲಿ ಸೆಂಟ್ರಲ್ಲಿ. ಆ ಕಡೆ ನಿಮ್ಮ ಇರೋ ಒಂದು ಜಾಗಕ್ಕೆ ನಾವು ಬರ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಪ್ರೆಸೆನ್ಸ್ನ ನಮಗೆ ಫೀಲ್ ಮಾಡಿ.
ಹಿಂದೆಗಡೆ ಯಾರು ಬರ್ತೀರಾ ಸ್ವಲ್ಪ ನೋಡ್ಕೊಂಬನ್ನಿ. ಹಿಂದೆಗಡೆ ಫೋಟೋಸ್ ತಗೊಂಬನ್ನಿ. ಹಾಂ,
ಇಲ್ಲಿ ಕಮ್ಯುನಿಕೇಷನ್
ಈ ಜಾಗದಲ್ಲಿ ಇದ್ದೀರಾ ನೀವು? ಇದು ನಿಮ್ಮ ಜಾಗನಾ? ನಾವು ಒಳಗಡೆ ಬರ್ಬೋದಾ? ನೀವು ಇಲ್ಲಿದ್ದೀರಾ ಅಂತ ನಮಗೆ ಒಂದು ರೀತಿಯಲ್ಲಿ ಗೊತ್ತಾಗಿದೆ. ನಿಮ್ಮ ಪ್ರೆಸೆನ್ಸ್ನ ತೋರಿಸ್ಕೋಬೋದಾ ಯಾವುದೇ ಮೂಲಕ?
ನಿಮಿಷ, ನನಗೆ ಇದು ಓಪನ್ ಮಾಡಬೇಕು, ಫ್ಲ್ಯಾಶ್ ಆನ್ ಆಗಬೇಕದು.
ಕೊಡ್ರಿ, ತೆಗಿತೀನಿ.
ನೀವು ಲೈಟ್ ಡೌನ್ ಮಾಡಿದ್ರೆ ಫ್ಲ್ಯಾಶ್ ಆನ್ ಆಗುತ್ತೆ.
ಕೊಡಿ.
ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ನಮಗೆ ಗೊತ್ತಾಗ್ತದೆ, ಬಟ್ ಆದರೆ ನಮಗೆ ರೀಚ್ ಆಗ್ತಾ ಇಲ್ಲ. ಏನಾದರೂ ಪ್ರೆಸೆನ್ಸ್ ದೊಡ್ಡದಾಗಿ ಮಾಡ್ಬೋದಾ? ಇದೇ ಥರ ಶಬ್ದ ಮಾಡ್ಬೋದಾ?
ಚೂರು ಲೈಟ್ ಬೆಳಕಾಗುತ್ತೆ ಒಳಗಡೆ ಯಾರು.
ಹಾಂ, ಬನ್ನಿ.
ಯೂಶಲಿ ಯಾರು ಹೊಡೆಯೋಕೆ ಬರುತ್ತೆ?
ನಂಗೆ ಹೊಡ್ಯಕ್ಕೆ ಬರಲ್ಲ.
ಯಾರಿಗೆ ಬರುತ್ತೆ?
ಅನಿಲಣ್ಣ, ವಿಸಿಲ್ ಹೊಡಿ ಬರ್ರಿ. ವಿಸಿಲ್ ವಿಸಿಲ್
ಯಾರಿಗೂ ಬರಲ್ವಾ? ಹಾಂ, ಒಂದು ನಿಮಿಷ, ಹೇಳ್ತೀನಿ ಅವಾಗ ಹೊಡಿದ್ರೆ.
ಜೋರಾಗೆ.
ಜೋರಾಗಿ ಬೇಡ. ಹಾಂ, ಒಂದು ನಿಮಿಷ ಹೇಳ್ತೀನಿ. ನಮ್ಮ ಕಡೆಯವ್ರು ಈಗ ಒಂದು ಶಬ್ದ ಮಾಡ್ತಾರೆ, ನಿಮ್ಮ ಪ್ರೆಸೆನ್ಸ್ ಆ ಮೂಲಕ ನಮ್ಗೆ ತೋರಿಸ್ಬೋದಾ?
ಆಮೇಲೆ ಟಾರ್ಚ್ ಆಫ್ ಮಾಡೋಣ, ಬೇಡ.
ಹಂಗಲ್ಲ, ನಾರ್ಮಲ್ ಸಾಂಗ್ ವಿಜಿಲ್ ಹೊಡಿತೀವಲ್ಲ ಸ್ಮೂತಾಗಿ.
ಮತ್ತೆ ಆ ಶಬ್ದ ಮಾಡ್ಬೋದಾ? ಇಲ್ಲೆಲ್ಲ ಇರ್ಬೋದಾ ನೀವು? ಏನದು ಲೈಟಲ್ಲಿ ಸಣ್ಣದಾಗಿ ಡಾರ್ಕಾಗಿ ಮಿಂಚ್ತಾ ಇರೋದಲ್ಲಿ ಲೈಟ್ ಬೆಳಕಿಲ್ಸಿ, ಲೈಟ್ ಬೆಳಕಿಲ್ಸಿ. ಅಲ್ಲಿ ನೋಡಿ ಅಲ್ವಾ?
ಅಲ್ಲೇನೋ ಮಿಂಚ್ತಾ ಐತೆ. ಇಲ್ಲಿ ಬನ್ನಿ, ಇಲ್ಲಿ ನೋಡ್ತೀವಿ, ಇಲ್ಲಿ ಕಾಣ್ತಿದೆಯಲ್ಲ ನೋಡಿ, ಆ ಲೈನ್ ಮಾತ್ರ ನೋಡಿ.
ಅದು ಯಾವುದೋ ರಿಫ್ಲೆಕ್ಷನ್ ರೇಟ್
ಕಾಣ್ತೈತಾ ಅಲ್ಲಿ ಕೆಳಗೆ?
ನಮ್ಮ ಮುಂದೆ ಬರ್ಬೋದು, ನಿಮ್ಮಿಂದನೂ ನಮ್ಗೆ ಯಾವುದೇ ರೀತಿ ತೊಂದರೆ ಆಗೋದು ಬೇಡ, ಬಂದು ಮಾತಾಡ್ಸೋದು. ಹೌದು, ಎಷ್ಟೋ ಜನಕ್ಕೆ ನೀವು ಇದ್ದೀರಾ ಅನ್ನೋದು ಯಾರೂ ನಂಬಲ್ಲ.
ನೀವು ಇಲ್ಲಿರೋದು ನಮಗೆ ಗೊತ್ತಾಗೋವರೆಗೂ ನಾವು ಈ ಜಾಗ ಬಿಟ್ಟು ಹೋಗೋದಿಲ್ಲ.
ತೋರಿಸಿ ಸರ್.
ನೋಡು, ಅಷ್ಟು
ಇಲ್ಲಿ ಎಷ್ಟು ಜನ ಇದ್ದೀರಾ, ಇಲ್ಲ ಯಾರಿದ್ದೀರಾ, ಗಂಡಸ ಹೆಂಗಸ ಏನೂ ನಮಗೆ ಗೊತ್ತಿಲ್ಲ.
ಕಾಣ್ತಿದೆಯಾ?
ದಯವಿಟ್ಟು ಸ್ವಲ್ಪ ತಿಳಿಸ್ಕೊಡ್ತೀರಾ?
ಒಳಗಡೆ
ಹಾಂ, ಇಲ್ಲಿ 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 ಇಲ್ಲಿ.
ಎರಡು ಕಣ್ಣು ಫೇಸು ಲೈಟ್ ಡೌನ್ ಮಾಡಿ.
ಹೌದು ಹೌದು ಹೌದು.
ಯಾವುದೇ ನೀವೇನಿಲ್ಲ, ಇಲ್ಲೇನೆ ಇರೋದು. ನಿಮ್ಮನ್ನು ನೋಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೇವೆ. ನಿಮ್ಮ ಪ್ರೆಸೆನ್ಸ್ ದಯವಿಟ್ಟು ಈಗ ಈ ಕ್ಷಣದಲ್ಲಿ ನಮ್ಗೆ ತೋರಿಸಿ. ನೀವು ಯಾವ ಥರ ಬೇಕಾದ್ರೂ ತೋರಿಸ್ಬೋದು.
ಸೆಂಟ್ರಲ್ಲಿ ನಿಂತ್ಕೊಂಡು ಮಾತಾಡಿ, ಸೌಂಡ್ ಬರುತ್ತೆ.
ಆ ಶಬ್ದ ನೀವು ಮಾಡೋಕ್ಕಾಗುತ್ತಾ?
ನಾನು ಇಷ್ಟು ಕರೀತಾ ಇದ್ದೀನಿ, ನಿಮ್ಮ ಪ್ರೆಸೆನ್ಸ್ನ ದೊಡ್ಡದಾಗಿ ತೋರಿಸಿ ಅಂತ. ನಮ್ಮಿರೋ ಇಷ್ಟು ಜನಕ್ಕೆ ಯಾರಿಗಾದ್ರೂ ತೋರಿಸಿ, ದೊಡ್ಡದಾಗಿ ಫೀಲ್ ಮಾಡಿಸಿ. ಇಲ್ಲ ನನ್ನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಬೇರೆಯವ್ರು ಮಾತಾಡ್ತಾರೆ.
ದಯವಿಟ್ಟು ಎಲ್ಲೇ ಇದ್ರು ಬನ್ನಿ, ಕಾಣಿಸ್ಕೊಳ್ಳಿ ಒಬ್ರಿಗಾದ್ರು.
ಜೋರಾಗಿ
ಜೋರಾಗಿ
ಜೋರಾಗಿ ಕರೀಬೋದು, ಜೋರಾಗಿ ಕರೆದ್ರೆ
ಯಶ್ ಯಶು ಬ್ರೋ ಮಾತಾಡಿ
ಇಲ್ಲಿದೆ ಮೈಕ್,
ಮಾತಾಡಿ. ಎಷ್ಟು
ಇವನ ತಾತ ಮೈಕ್. ಅಂದ್ರೆ ಒಬ್ರು ನೀವು ಒಬ್ರನ್ನ ಫೋಕಸ್ ಮಾಡಿ ಯಾರು ಮಾತಾಡ್ತಾರ ಅವರು.
ಹಾಂ,
ಸೊ ಇಲ್ಲಿ ಬಂದಾಯ್ತು. ನಾವು ಆ್ಯಕ್ಚುಲಿ ಒಂದಷ್ಟು ಕಡೆ ಹಾಂಟ್ ಮಾಡ್ತಾನೆ ಇದ್ದೀವಿ.
ಜೋರು.
ಸೊ ಸರ್ ಕೂಡ ಹೇಳಿದ್ರು ಹೆಂಗೆ ಏನು ಅಂತ. ಬಟ್ ಫೀಲ್ ಆಗಬೇಕು ಅಂತಂದರೆ ಯಾರ್ದಾರು ಒಬ್ರ ಜೊತೆ ಮಾತಾಡೋಕ್ಕಂತ ಒಂದು ಇಷ್ಟ ಇರುತ್ತೆ, ಎಲ್ಲರೂ ಕೂಡ ಕೇಳ್ಕೊತಾ ಇರ್ತಾರೆ. ಸೊ ಕೇಳೋದೇನೋ ನೀವು ಇಲ್ಲಿ ಇದ್ದೀರಾ ಅಂತ ಅನ್ನಿಸ್ಬೇಕು, ನಮಗೆ ಅನ್ನಿಸ್ಬೇಕು. ನೀವು ಇದ್ದೀರಾ 100% ನನಗೆ ಗೊತ್ತು, ಬಟ್ ಅದು ನಮಗೆ ಅನ್ನಿಸ್ಬೇಕು ಆ್ಯಂಡ್ ನೋಡ್ತಾ ಇರುವಂಥ ಒಂದು ಆಡಿಯನ್ಸ್ಗೂ ಕೂಡ ಅನ್ನಿಸ್ಲೇಬೇಕಾಗತ್ತೆ. ಸೊ ಹಾಗಾಗಿ ನೀವು ಇದ್ದೀರಾ ಅಂತಂದರೆ ಏನೋ ಒಂದು ಸೌಂಡು, ಕ್ಲ್ಯಾಪ್ಸು ಏನೋ ಒಂದು ಮಾಡೋದಾದರೆ ನಮಗೆ ಕೇಳುತ್ತೆ ಅವಾಗ. ಎಸ್, ಲೈಕ್ this, ಈ ಥರ ಒಂದು ಸೌಂಡ್ ಮಾಡೋದಾಗಲಿ ಇಲ್ಲ ವಿಷುವಲ್ ಹೊಡೆಯೋದಾಗಲಿ, ಗೊತ್ತಿಲ್ಲ ಯಾವ ಥರ ಸೌಂಡ್ಗಳು ಮಾಡ್ತೀರಾ ಅಂತ. ನಾವು ಬರೀ ಸಿನಿಮಾಗಳಲ್ಲಿ ಮಾತ್ರ ನೋಡಿರ್ತೀವಿ, ಒಂದು ರಿಯಲ್ ಸೌಂಡ್ ಬೇಕು ಅನ್ನೋದೊಂದು ಬೇಕು.
ಒಂದು ನಿಮಿಷ, ಏನೋ ಸೌಂಡ್ ಬಂತು ಆ ಕಡೆಯಿಂದ, ಕಿರಿಸ್ತಿರೋ ಸೌಂಡು.
ಸೌಂಡ್ ಮಾಡ್ತಾ
ಸೀರಿಯಸ್ ಆಗಿ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಅಲ್ಲಿ ಹುಡುಗಿ ಸೌಂಡು ಕಿರಿಸ್ತಿರೋ ಥರ.
ಎಲ್ಲಿ ಎಲ್ಲಿ
ಇಲ್ಲಿ
ಹೋಗ್ಬಿಡಿ ಹೋಗ್ಬಿಡಿ, ನಿಂತ್ಕೊಳ್ಳೋಣ.
ಸೈಲೆಂಟಾಗಿರ್ರಿ, ಕೇಳಿಸುತ್ತದೆ.
ಕಾಯಿದೆ
ಮೈಯೆಲ್ಲ ಜುಮ್ ಅಂತೈತೆ.
ಗೂಸ್ ಬಂದ್ಬಿಡ್ತಲ್ಲ ಒಂದೇ ಸತಿ.
ಹ್ಞೂ ಹ್ಞೂ ಹಂಗೆ. Listen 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 listen.
ಈ ಮೇಲ್ಗಡೆಯಿಂದ ಒಂದು ಎಲೆ ಬೀಳಿಸ್ಬೋದಾ ನೀವು? ಇವಾಗ ಯಾವುದು ಬೀಳ್ತಾ ಇಲ್ಲ ಗಾಳಿಗೆ. ನಿಮ್ಮ ಪ್ರೆಸೆನ್ಸ್ ಇದ್ರೆ ಈ ಒಂದು ಎಲೆ ಬೀಳಿಸಿ ನೋಡ್ತೀನಿ ನೀವು ಇದ್ದೀರಾ ಅಂತ.
ನೀವು ಮಾತಾಡಿದ್ರು.
ಆ್ಯಕ್ಚುಲಿ ಒಂದು ಸೌಂಡ್ ಬರೋ ಥರ ಫೀಲ್ ಆಗ್ತಾ ಇದೆ, ದೂರದಿಂದ ಒಂದು ಸೌಂಡ್ ಕೇಳಿಸ್ತಾ ಇದೆ.
ಕೇಳಿ ಕೇಳಿ ಕೇಳಿ,
ಗೊತ್ತಿಲ್ಲ ಇವಾಗ ನಾವು ಕೇಳ್ತಿರೋದೇನು ಅಂತ ಅಂದರೆ, ನೀವು ಇಲ್ಲಿ ಇದ್ದೀರಾ ಅಂತ ಅಂದರೆ ಇದುವರೆಗೆ ಯಾವ ಎಲೆನೂ ಬೀಳ್ತಾ ಇಲ್ಲ, ಯಾವ ಒಣಗಿದ ಎಲೆನೂ ಇಲ್ಲ.
ಹೌದು,
ಸೊ ಎಲೆ ಬಿತ್ತು ಅಂತ ಅಂದರೆ ಎಸ್ ಫಿಕ್ಸ್ ಇದ್ದಾರೆ ಅಂತ.
ಆಯ್ತಾ?
ಸೌಂಡ್ ಕೇಳಿ, ಸೌಂಡ್ ಕೇಳಿ,
ಬಟ್ ಸಮಥಿಂಗ್ ಇನ್ ಸೌಂಡ್
ಸೌಂಡ್ ಅಂತೂ ಫೀಲ್ ಆಗ್ತಿದೆಯಲ್ಲ ನಿಮಗೆ?
ಸೌಂಡ್ ಜೋರಾಗಿ ಕೇಳಿಸ್ತಿದೆ.
ಸೌಂಡ್ ಅಂತೂ ಫೀಲ್ ಆಗ್ತದೆ. ನೋಡೋದು ನಿಂತ್ಕೋಬೋದ್ರೆ ಇದು ಸೌಂಡ್ ಆಗ್ತದೆ, ಬಟ್ ಈ ಪ್ರೆಸೆನ್ಸಲ್ಲಿ ಸೌಂಡ್ ಫೀಲ್ ಆಗ್ತದೆ.
ಅಂದರೆ ಅವರು ನಮ್ಮ ಹತ್ರ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ.
ಆ ಫುಲ್ ಸೌಂಡ್ ಏನಿದೆ ನೋಡಿ, ಯಾರಾದ್ರೂ ದೂರದಲ್ಲಿ ಕಿರ್ಚೋದು ಮಾತಾಡೋದು ಒಂಥರ ಸೌಂಡ್ ಅಂತ ಫೀಲ್ ಆಗ್ತದೆ.
ಬಟ್ ಅದು ನಿಮಗೆ ಫೀಲ್ ಆಗಬೇಕಲ್ಲ.
ಕೇಳಿಸ್ತಾ?
ಹಾಂ, ಸೌಂಡ್ ಬಂದು ಕೇಳಿಸ್ಲಿಲ್ಲ, ಅವ್ರು ಮಾತಾಡ್ತಾ ಇದ್ದಾರೆ.
ಬರ್ತಾ ಇದೆ, ಬರ್ತಾನೆ ಇದೆ,
ಸೌಂಡ್ ಕೇಳಿಸ್ತು.
ಆ್ಯಕ್ಚುಲಿ ಇವ್ರು ಕರೆದ್ರೆ, ಇವ್ರು ಮಾತಾಡಿದ್ರೆ ಸೌಂಡ್ ಮಾಡ್ತಾರೆ.
ಬರ್ತಾನೆ ಇದೆ. ಆ್ಯಕ್ಚುಲಾಗಿ ಯಶವಂತ್ ಅವ್ರಿಗೆ ಅವ್ರು ಕನೆಕ್ಟ್ ಆಗಿದ್ದಾರೆ ಅನ್ಸುತ್ತೆ. ಯಶವಂತ್ ಗೂಸ್ ಬಂಪ್ಸ್ ಆಗ್ತಾ ಇದೆ.
ಮಾತಾಡಿ ಮಾತಾಡಿ, ಕಂಟಿನ್ಯೂ ಕಂಟಿನ್ಯೂ
ಯಶವಂತ್ ಇಲ್ಲ, ನಿಮಗೋಸ್ಕರ ಕೇಳ್ತಾ ಇದ್ದಾರೆ, ಮಾತಾಡಿ.
ನೀವು ಇಷ್ಟ ಆಗಿದ್ದೀರಾ ಅನ್ಸುತ್ತೆ, ಮಾತಾಡಿ.
ಮಾತಾಡಿ.
ಮತ್ತೆ ಫ್ರೆಂಡ್ಲಿಯಾಗಿ ಮಾತಾಡಿ.
ಆಕ್ಚುಲಾಗಿ ನಮ್ಮ ಕ್ಯಾಮ್ರಾಮನ್ ಹೇಳಿರೋ ಪ್ರಕಾರ ಇವ್ರು ಮಾತಾಡ್ತಾ
ಅಗ್ರೆಸಿವ್ ಆಗಿ ಕರೀರಿ ಬ್ರೋ.
ಇಲ್ಲ, ಫ್ರೆಂಡ್ಲಿಯಾಗಿ ಮಾತಾಡಿ,
ಆ ಕಡೆ ಸೌಂಡ್ ಬರ್ತಿದೆ ಅಂತೆ. ಸೊ ಮಾತಾಡಿ ಫ್ರೆಂಡ್ಲಿ.
ಎಲ್ಲ ಸೈಲೆಂಟ್ ಆಗಿರಿ.
ಫ್ರೆಂಡ್ಲಿಯಾಗಿ ಮಾತಾಡಿ, ರೊಮ್ಯಾಂಟಿಕ್ ಆಗಿ, ಫ್ರೆಂಡ್ಲಿಯಾಗಿ.
ಎಸ್,
ಇಲ್ಲ, ಆ್ಯಕ್ಚುಲಿ ಎಲ್ಲರೂ ಕೂಡ ಕೇಳ್ತಾ ಇದ್ರು, ನಿಮ್ಗೊಂದು ಫೀಲ್ ಮಾಡಿಸುತ್ತೆ. ಯಾಕಂದರೆ ಒಂದು ರೌಂಡ್ ಎಲ್ಲ ಸುತ್ತಾಡ್ಕೊಂಡ್ ಬಂದ್ವಿ. ಆ್ಯಂಡ್ ನಿಮ್ಮ ಪ್ರೆಸೆನ್ಸ್, ನಾವು ನಿಮ್ಮನ್ನ ಹಾರ್ಮ್ ಮಾಡೋಕೆ ಬಂದಿಲ್ಲ, ನೀವು ನಮಗೆ ಹಾರ್ಮ್ ಮಾಡಬೇಡಿ. ಆ್ಯಸ್ ಒಂದು ಫ್ರೆಂಡ್ಲಿ ಆಗಿ ಮಾತಾಡೋಗಿದ್ರೆ ಒಂದು ಕಾನ್ವರ್ಸೇಷನ್ ಮಾಡೋಣ. ಇಲ್ಲ ನೀವು ಇದ್ದೀರಾ ಅನ್ನೋ ಎಲ್ಲಾದರೂ ಒಂದು ಕಡೆ ನಿಮ್ಮ ಹಿಂಟ್ಸ್ಗಳೇನಾದರೂ ತೋರಿಸಿದ್ರೆ ಓಕೆ ಅಂತ ಅನಿಸುತ್ತೆ. ಆ್ಯಂಡ್ ನಾವೇನೋ ಗಿಮಿಕ್ ಮಾಡ್ತಿದ್ದೀವಿ, ಗಿಮಿಕ್ ಗಿಮಿಕ್ ಅಂತ ಏನಾದರೂ ಆಡಿಯನ್ಸ್ ನೋಡ್ತಾ ಇರೋರ್ಗು ಒಂದು ಫೀಲ್ ಆಗಲಿ ಅಂತ, ರಿಯಲಿಸ್ಟಿಕ್ ಆಗಲಿ ಅಂತ ಅಷ್ಟೇ, ಬೇರೇನಿಲ್ಲ. ಸೊ ಒಂದು ಪ್ರೆಸೆನ್ಸ್ ನೀವು ಇದ್ದೀರಾ ಅನ್ನತ್ತೆ ಅಷ್ಟೇ. ಏನಿಲ್ಲ. ಏನಾದ್ರು ಸೌಂಡ್ ಮಾಡ್ಬೋದಾ ಮತ್ತೊಮ್ಮೆ?
ಹಾಡು ಗಿಡ್ ಹಾಡಬೇಕಾ?
ಅಲ್ಲೇನಿದೆ, ಬನ್ನಿ ಸರ್ ಇಲ್ಲಿ.
ಇಲ್ಲ ನೀವೇ ಯಾವ್ದಾರು ಹಾಡಿ ಅಂದ್ರೆ ಹಾಡಿ, ಬೆಟರ್.
ಹೌದಾ?
ಇಲ್ಲ, ಇದು ರೇಗ್ಸೋ ಥರ ಆಗಿ ಆಮೇಲೆ ಮತ್ತೆ ಸೀರಿಯಸ್ ಆಗಿ ಬಂದು ಇದು ಮಾಡಿದ್ರೆ ಇದು ಮಾಡ್ತಾರೆ.
ಆ ಥರ ಆಗುತ್ತೆ. Thank you.
Bro sir, ನೀವು ಅಗ್ರೆಸಿವ್ ಅಂತ ಅಗ್ರೆಸಿವ್ ಆಗಿ ಸ್ಟಾರ್ಟ್ ಮಾಡಿ.
ಇವಾಗ ತಾನೇ ಶೀಟ್ ಬಂದಿರೋದು, ಇನ್ನೊಂದು ಸ್ವಲ್ಪ ಮಾಡೋಣ.
ನೀವು ನಾವು ಹೀಟಪ್ ಆಗಬೇಕು.
ಎಸ್,
ನಾವು ಹೀಟಪ್ ಆದರೆ ಆಟೋಮೆಟಿಕ್ ಅದು ಬಂದ್ಬಿಡುತ್ತೆ.
ಏನಾದ್ರು ಸೌಂಡ್ ಮಾಡ್ಬೋದಾ?
ಈಗ ಕೆಲವೊಂದು ರೆಸ್ಪಾನ್ಸ್ ಆಗಿದೆ,
ಬನ್ನಿ.
ಚೆನ್ನಾಗಿದೆ, ಕರೆಕ್ಟಾಗಿದೆಯಾ?
100%.
ಅವನು ಬಿಸಿ ರಕ್ತ.
ಅವಾಗಲೇ ಸ್ವಲ್ಪ ಒಂಚೂರು ಸೌಂಡ್ ಕೇಳಿಸ್ತು, ಈಗೇನೋ ಮ್ಯೂಟ್ ಆಗೋಗಿದೆ. ನೀವೆಲ್ಲ ಹೇಳಿದ್ದಕ್ಕೆ ಗೊತ್ತಾಗ್ಬಿಡ್ತಲ್ಲ ಅಂತ ಸುಮ್ಮನಾಗಿರ್ಬೇಕು.
ಕ್ಯಾಮ್ರಾ ಎಲ್ಲ ಆಫ್ ಮಾಡಿ, ಲೈಟ್ಸ್ ಎಲ್ಲ ಆಫ್ ಮಾಡಿ ಒಂದು 5 ಮಿನಿಟ್ಸ್.
ಹಲೋ, ಹೇಳಣ್ಣ. ಹಾಂ, ಸ್ವಂತ ತುರ್ಕೊಂಡ್ ಬನ್ನಿ ಅಣ್ಣ, ಒಳಗೆ ನಡ್ಕೊಂಡು.
ಅದು ಬಂದ್ಬಿಡಲಿಲ್ಲ.
ಅಲ್ಲ ಬನ್ನಿ, ಅಲ್ಲಿ ಬಂದ್ಬಿಟ್ಟು ಲೆಫ್ಟ್ ತಗೊಳ್ಳಿ, ಒಂದು ದಾರಿ ಐತೆ.
ಕರ್ಕೊಂಬರಕ್ಕೆ ಯಾರಾದ್ರು ಬರ್ಬೇಕಾ ಕೇಳು.
ಬರ್ಬೇಕಾ ಯಾರಾದರೂ? ಬರೋಣ, ಹೋಗೋಣ.
ಅವ್ರನ್ನ ಕರ್ಕೊಂಡು ಹೋಗು. ಅವ್ರನ್ನ ಇಲ್ಲ, ಇವ್ರನ್ನ ಕರ್ಕೊಂಡು ಹೋಗೋ, ಇವ್ರನ್ನ.
ಸರ್ ಬನ್ನಿ ಸರ್, ಹೋಗೋಣ. ಕ್ಯಾಮ್ರಾ ಹಿಡ್ಕೊಂಡು ಹೋಗೋಣ. ಕ್ಯಾಮ್ರಾ ಹಿಡ್ಕೊಂಬರಲ್ಲ?
ಇಲ್ಲ, ಕ್ಯಾಮ್ರಾ ಹಿಡ್ಕೊಂಡು ನಡೀರಿ, ನಾನು ಸಿಕ್ಕಿಲ್ಲ.
ಹ್ಞೂ, ಲೈನಲ್ಲೇ ರೀ, ಕಟ್ ಮಾಡಿಬಿಡ್ರಿ.
ಹಾಂ, ಸ್ಟ್ರೈಟ್ ಬನ್ನಿ, ಸ್ಟ್ರೈಟ್ ಬರೋಣ. ಹ್ಞೂ, ನಡ್ಕೊಂಬನ್ನಿ. ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಹಲೋ,
ಎಲ್ಲಿಗೆ ಬಂದ್ವಪ್ಪ ನಾವು?
ಬರ್ರಲ್ಲಿ, ನಿಜ ಮೀಟರ್ ಆಗ್ತೈತೆ ಬಾರೋ.
ನನಗೆಲ್ಲಿ ಮೀಟ್ರ್ ಆಫ್ ಆಗ್ತದೆ, ದಾರಿನೇ ಕಾಯ್ತು ಗೊತ್ತಾಗ್ತಿಲ್ಲ. ನಡೀರಿ.
ಈ ಕಡೆ
ಸಾಕಲ್ಲ.
ಟಾರ್ಚ್ ಹಾಕಿ ಅಣ್ಣ. ದಾರಿ, ಅಯ್ಯೋ ದೇವ್ರೇ, ಬರೋಕ್ಕೆ ಹೋಗಕ್ಕೆ ಆಯ್ತಿಲ್ಲ.
ಒಂಥರ ಸೌಂಡ್ ಬಂದಂಗಿದೆ ಅಲ್ಲಿ.
ಎಲ್ಲಿದ್ಯಾ?
ಅಲ್ಲಿ ಸೌಂಡ್ ಬರ್ತೈತೆ, ಹೋಗಕ್ ಆಗ್ತಿಲ್ಲ.
ಏನ್ ಸೌಂಡ್?
ಅಲ್ಲೇನೋ ಜುಮ್ ಜುಮ್ ಅಂತ ಸೌಂಡ್ ಬರ್ತೈತೆ, ದಾರಿನೇ ಗೊತ್ತಾಗ್ತಿಲ್ಲ ಹೆಂಗ್ ಹೋಗ್ಬೇಕು ಅಂತ.
ಅವ್ರನ್ನ ಕೇಳು.
ಲೊಕೇಶನ್ ಕಳಿಸ್ಬಿಡು.
ಏ ಇಲ್ಲೇ ಒಳಗೆ ಬಂದವ್ರು ಆಲ್ರೆಡಿ. ಅಲ್ಲಿ ಹೋಗಕ್ ಆಗ್ತಿಲ್ಲ, ದಾರಿನೇ ಗೊತ್ತಾಗ್ತಿಲ್ಲ ಎಲ್ಲಿ ಅಂತ.
ಬನ್ನಿ ಬನ್ನಿ ಬನ್ನಿ, ನೋಡೋವಾಗ ಏನಂತ.
ಇಲ್ಲಿ ನೀವು ಯಾರಾದರೂ ಒಬ್ರು ಮೊಬೈಲ್ ಆನ್ ಮಾಡ್ಕೊಂಡಿರಿ.
ಒಂದು ಕ್ಯಾಮ್ರಾ ಇರ್ಬೇಕಲ್ವ?
ಏ ಇರೋ ಸಂದೀಪ್ ಇಲ್ಲೇ.
ಒಂದು ನಿಮಿಷ, ಒಂದು ನಿಮಿಷ, ಈ ಕಡೆಗೆ
ಯಾವ್ದು ದಾರಿ? ಹಿಂಗ ಬಂದಿದ್ದ ಹೆಂಗಣ್ಣ ನಾವು?
ಯಾರಾದ್ರೂ ಒಬ್ರು ಬನ್ನಿ ಸರ್.
ಏಸಪ್ಪ.
ಯಾರಾದರೂ ಒಬ್ರು ಬನ್ನಿ.
ಹಿಂಗೆ ಸರ್ ಬಂದಿದ್ದು ನಾವು. ಏ ಅಲ್ಲೇ ಇರು ನೀನು, ಅಲ್ಲೇ ಇರು.
ಒಂದು ಕ್ಯಾಮ್ರಾ ಇದೆ.
ರೆಕಾರ್ಡಿಂಗಲ್ಲಿದೆ. ಹಿಂಗೇನೆ ಬಂದಿದ್ದು.
ಲೈಟಲ್ಲಿ ಕಾಣಿಸ್ತಾ ಇದೆ ಬರಕ್ಕೆ.
ಲೈಟ್ ಎಲ್ಲ ಲೈಟ್ ಹಾಕೋಣ, ಲೈಟ್ ಆನ್ ಮಾಡ್ರಣ.
ಮಾಡಿದೀನಿ ಕಣೋ.
ಎಲ್ಲಿ
ಎಲ್ಲ ಕಾಣಿಸ್ದಂಗೆ ಆಯ್ತು ಲೈಟು.
ಎಲ್ಲಿದ್ರೆ ಅಲ್ಲೇ ನಿಂತ್ಕೊಳ್ರಿ.
ಅಲ್ಲಿ ಅಲ್ಲೇ ನಿಂತಿದ್ದೀನಿ ಗುರು, ನಾನೆಲ್ಲೂ ಬಂದಿಲ್ಲ. ಗೇಟ್ ಐತೆ ನನ್ ಮುಂದೆ.
ಗೇಟ್ ಪಕ್ಕದಲ್ಲಿ ಚಿಕ್ಕ ಜಾಗ ಆಯ್ತಾ?
ಅಲ್ಲಿ ಒಳಗೆ ಬರ್ರಿ ತೂರ್ಕೊಂಡು.
ಬಂದಾಯ್ತು ಬಂದಾಯ್ತು.
ಹಾಂ, ನೆಟ್ಟಿಗೆ ನಡ್ಕೊ ಬನ್ನಿ.
ಹಾ, ಯಾವ್ದೋ ಗಾಡಿ ಬತ್ತೈತಲ್ಲೋ.
ಗಾಡಿ ಎಲ್ಲ ನಾವೇ ಅದು ಬಾ ತೆಗೊಂಡ್ಕೊಂಡು.
ಗಾಡಿ ಬತ್ತೈತಂತೆ,
ಬೇಗ ಬರುತ್ತೆ.
ಬೇಗ ಬರೋಣ.
ಚಿಕನ್ ಬೇರೆ ಮುಟ್ಬಿಟ್ಟಿದ್ದೀನಿ.
ಏನಾಗ್ತೈತೆ
ಚಿಕನ್ನ
ಸರ್?
ಹಾಂ, ರೋಲು ಸರ್ ಚಿಕನ್ ಅದ ಸರ್.
ಹೊಟ್ಟೆ ಹಸಿತೈತೆ ಸರ್, ಬೇಜಾನ್ ಸಿಕ್ತು. ಅದಕ್ಕೆ ರೋಲಿಂಗಲ್ಲೇ ಬಂದೆ. ಅಲ್ಲಿ ಬರ್ತೀನಿ, ರೋಡೇ ಗೊತ್ತಾಗ್ಬಾರ್ದಾ?
ಹ್ಞೂ, ವೈಟ್ ಲೈಟ್ ಹಾಕ, ಯಾಕೆ ಆರೆಂಜ್ ಹಾಕಿದ್ಯಾ?
ಈ ವೈಟ್ಲೆ ಮಾಡ್ಕೊಂಡಿದ್ದೀನಿ ನೋಡ್ರಿ, ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀನಿ.
ಮಾಡ್ಕೊಂಡಿದ್ಯಾ?
ನಾನು ಒಂದು 2 ನಿಮಿಷ ಇಟ್ಕೊಬಿಟ್ಟು ತಿನ್ಕೊಬಿಡ್ತೀನಿ ಗಬ ಗಬ ಅಂತ.
ರೆಕಾರ್ಡಿಂಗ್ ಆಫ್ ಮಾಡ್ಲಾ?
ಕಟ್ ಮಾಡ್ಬಿಡ್ರಿ.
ಮಾಡ್ಲಾ ಗುರು ರೆಕಾರ್ಡಿಂಗು?
ರಶ್ ಮಾಡಬೇಡ.
ನಮ್ಮ ಶ್ಯಾಡೋಗಳಲ್ಲೇ ಚೆನ್ನಾಗಿರುತ್ತೆ.
ಹಿಂಗೋಣ ಅವರಲ್ಲಿ ಇದಾರಲ್ಲ ಇನ್ನೊಂದು ಸರ್.
ಅಲ್ಲೊಂದು ಕ್ಯಾಮ್ರಾ ಇದೆ ಅಲ್ಲ?
ಹಾಂ.
ಹಾಂ, ಬನ್ನಿ, ಕ್ಯಾಮ್ರಾ ಇದೆ, ಬನ್ನಿ.
ಹ್ಞೂ, ನಾವಿಲ್ಲೋಗನ್ ಬರ್ರಿ.
ನೀವಿಬ್ಬರು ಫ್ರೇಮ್ಗೆ ಓಕೆನಾ?
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ನೀವಿದ್ದೀರಾ ಅಂದರೆ ನಮಗೆ ಕಾಣಿಸ್ಕೊಳ್ಳಿ. ಏನಾದರೂ ಅಟ್ಲೀಸ್ಟ್ ಸೌಂಡ್ ಮಾಡಿ. ನಾನೀಗ ಒಂದು ಸೌಂಡ್ ಮಾಡ್ತೀನಿ, ಆ ಥರ ಒಂದು ಸೌಂಡ್ ಮಾಡಂಗಿದ್ರೆ ನೋಡಿ. ನೀವಿದ್ದರೆ ನಮಗೆ ಕಾಣಿಸ್ಕೊಳ್ಳಿ.
ಫೋಕಸ್.
ನಾವು ಈ ಜಾಗ ಬಿಟ್ಟು ಹೋಗೋದಿಲ್ಲ. ಒಂದು ನೀವು ಹೋಗ್ಬೇಕು, ಇಲ್ಲ ನಾವು ಹೋಗ್ಬೇಕು.
ಈಗ ಸೌಂಡ್ ಬಂತು,
ಅದೇನಾದರೂ ಆಗಲಿ, ಎಲ್ಲಿಗೆ ಬರಬೇಕು, ಎಲ್ಲಿಗೆ ನುಗ್ಗಬೇಕು, ಏನು ಮಾಡೋದಕ್ಕೂ ನಾನು ರೆಡಿ ಇದ್ದೀನಿ, ನಾವು ರೆಡಿ ಇದ್ದೀವಿ.
ಈಗ ಜಸ್ಟ್ ಬಂತು ಹಿಂಗೆ ಸೌಂಡ್.
ಅಲ್ಲಿ ಹೋಗ್ಲಾ?
ನಾನು ಒಬ್ಬನೇ ಅಲ್ಲ.
ಕಿರಿಸ್ಲಾ ಜೋರಾಗಿ?
ನೀವು ಯಾರ ಮೂಲಕ ಆದರೂ ಮಾತಾಡಿ, ಯಾರನ್ನಾದ್ರೂ ಟಚ್ ಮಾಡಿ, ಏನಾದರೂ ಮಾಡಿ, ಸೌಂಡ್ ಮಾಡಿ, ನಿಮ್ಮ ಕೈಲಿ ಆಗೋದು ಮಾಡಿ, ಬಟ್ ಮಾಡಲೇಬೇಕು ಇವಾಗ. ಹೋಗ್ಲಿ, ನನ್ನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಅದಕ್ಕಾದರೂ ಒಂದು
ಅದಕ್ಕೆ ರೆಸ್ಪಾಂಡ್ ಮಾಡೋದಲ್ಲ, ಮಾತಾಡಿ.
ಯಾರಿಗಾದ್ರೂ ಕಾಣಿಸ್ಕೊಳ್ಳಿ ಇಲ್ಲಿ.
ನೀವು ಸೌಂಡ್ ಮಾಡಲಿಲ್ಲ ಅಂದರೆ ಎಲ್ಲ ಮಾಡಿಸ್ಬೋದು.
ನಮ್ಮ ಸುತ್ತ ಇಷ್ಟು ದೊಡ್ಡ ಬಿಲ್ಡಿಂಗ್ ಇದೆಯಪ್ಪ, ಒಂದು ಮೂಲೆಯಿಂದ ಸೌಂಡ್ ಮಾಡಿದರೂ ಸಾಕು, ನಮಗೆ ಗೊತ್ತಾಗುತ್ತೆ ನಿಮ್ಮ ಇದೆಯಾ ಇಲ್ವಾ ಅಂತ.
ಅವ್ರಿಗೆ ಭಯ ಅನ್ಸುತ್ತೆ ನಮ್ಮ ನೋಡಿ.
ಸೀರಿಯಸ್ ಆಗಿ ಆಫ್ ಆಗಿದೆ.
ತುಂಬ ಟೆನ್ಷನ್.
ಅಂದರೆ ಮೈಂಡ್ಸೆಟ್ ನೆಗೆಟಿವ್ ವೈಬ್ಸ್ಗೆ ಹೋಗ್ತಿರೋದ್ರಿಂದ ಫೀಲ್ ಆಗ್ತಿದೆ. ಮೀನ್ ಏನು ಅಂದರೆ ನಾವು
ಯಾಕೆ ಆಟೋ ಫೋಕಸ್ ಆಗ್ತಿಲ್ಲ? ಇಲ್ಲ, ನಿಜ ಫೀಲ್ ಆಯ್ತು.
ನೀವು ಅಲ್ಲಿ ಇದ್ದೀರಾ ಅಂದರೆ ನಮ್ಮನ್ನು ಬಿಟ್ಕೋಬೇಡ್ರಿ, ಇಲ್ಲ ಅಂದರೆ ಒಳಗೆ ಬರ್ತೀವಿ ನಾವು. ಏನು ಹೇಳ್ತೀರಾ ನೋಡಿ.
ಈ ಕಡೆ ನಾವು ಹೋಗ್ಲಿಲ್ಲ, ಒಂದ್ಸಲ ಹೋಗೋಣ.
ಹ್ಞೂ ಬನ್ನಿ ಸರ್, ಹೋಗೋಣ.
ಹಾಂ.
ಜಾಸ್ತಿ ಬೇಡ, ಬನ್ನಿ ಎಲ್ಲ ಬನ್ನಿ.
ಬಂದು ಮಾಡ
ಸೌಂಡ್ ಆಯ್ತು, ಕೇಳಿಸ್ಕೊಂಡ್ರ?
ಹಾಂ, ಇಲ್ಲಿ ಮೇಲೆ.
ಹಾಂ,
ಹೂ ಅನ್ನಂಗಾಯ್ತು.
ಇವಾಗ ಇರೋ ಒಂದ್ಸರಿ ಸೈಲೆಂಟ್ ಆಗಿರಿ. ಇವಾಗ ನಾವು ಹೋಗ್ತಾ ಇದೀವಲ್ವಾ, ಇವಾಗ ಸೌಂಡ್ ಆದರೂ ಆಗತ್ತೆ.
ಅದೊಂದು ಹೇಳ್ಬಿಡು, ಹಿಂದೆ ಬರದೇ ಇದ್ರೆ ಒಂದು ಸೌಂಡ್ ಮಾಡೋ ಥರ ಮಾಡೋಂಗಿದ್ರೆ ಮಾಡಿ.
ನಮ್ಮ ಹಿಂದೆ ಬರ್ತಾ ಇಲ್ಲ ನಾವಾಗಿದ್ರೆ ಸೌಂಡ್ ಮಾಡ್ಬೋದು. ಇವಾಗ ನಾವು ಹೋಗ್ತಾ ಇದೀವಿ. ಈ ಜಾಗ ನಿಮ್ಮದೇ, ಈ ಜಾಗಕ್ಕೂ ನಮಗೂ ಸಂಬಂಧ ಇಲ್ಲ.
ನಾವು ಏನೇ ಮಾತಾಡಬೇಕಾದ್ರೂ ಮೈಂಡ್ ಥಿಂಕ್ ಮಾಡುತ್ತೆ, ಮನ್ಸಿಗೆ ಮಾತು ಬರುತ್ತೆ. ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ ನಾವು ಅದನ್ನು ಇಲ್ಲಿಗೆ ಬಂದ್ಬಿಟ್ಟೆ ಬರಬೇಕದು ಆಚೆ. ಇಲ್ಲಿಗೆ ಬಂದಾಗ ಅದು ಕ್ಯಾಚ್ ಮಾಡ್ಕೊಳ್ಳುತ್ತೆ. ನಾವು ಹೇಳಬೇಕಾಗಿಲ್ಲ, ನಾವು ಇಲ್ಲಿ ಏನಕ್ಕೆ ಹೇಳ್ತಿದ್ದೀವಿ ಅಂದರೆ ಕ್ಯಾಮ್ರಾ ಇದೆ, ಜನಗಳಿಗೆ ನಾವು ಏನು ಹೇಳಬೇಕು ಅಂತ ಬಯಸ್ತಾ ಇದ್ದೀವಿ ಅನ್ನೋದು ಗೊತ್ತಾಗಲಿ ಅಂತ ಅಷ್ಟೇ.
ಕ್ಯಾಮ್ರಾ ಇಟ್ಕೊಂಡು ಓಡೋಗ್ಲಾ?
ಸರಿ.
ಬರ್ತೀನಿ. ಒಂದು ನಿಮಿಷ ಏನೋ ಕಾಣಿಸ್ತಾ ಇರೋದು, ಬಟ್ ಇನ್ನೂ ಸ್ವಲ್ಪ. ಇಲ್ಲಿ ನಮ್ಮ ಜೊತೆ ಮಾತಾಡೋದಕ್ಕೆ ಯಾರಾದ್ರು ಇಷ್ಟಪಡ್ತೀರಾ? ನಮ್ಮ ಇಷ್ಟು ಜನ ಬಿಟ್ಟು ನಮ್ಮ ಸುತ್ತಮುತ್ತ ಯಾರಾದರೂ ಇದ್ದರೆ, ನಮ್ಮ ಮಾತು ನಿಮಗೆ ಕೇಳಿಸ್ತಾ ಇದ್ದರೆ, ನಿಮ್ಮ ಕಡೆಯಿಂದ ನಮಗೆ ಸ್ಪಂದಿಸೋದಕ್ಕೆ ಒಂದ್ಸಲ ಪ್ರಯತ್ನ ಪಡ್ಬೋದಾ? ಹಳ್ಳ ಇದೆ, ನೋಡಿಕೊಂಡು. ಆಗಲೇ ಒಂದು ಶಬ್ದ ಆಯಿತು. ನೀವೇನಾದರೂ ನಿಮ್ಮ ಕಡೆಯಿಂದಲೇ ಆ ಶಬ್ದ ಬಂದಿದ್ರೆ, ನಮ್ಮ ಹತ್ರ ಮಾತಾಡೋದಕ್ಕೆ ನಿಮ್ಗೇನಾದರೂ ಪ್ರಯತ್ನ ಪಡ್ತಾ ಇದ್ರೆ, ದಯವಿಟ್ಟು ಆ ಶಬ್ದಗಳನ್ನ ಮತ್ತೆ ಮಾಡ್ತೀರಾ?
ಯಾವುದೇ ರೀತಿ ಬೇಕಾದರೂ ನೀವು ಶಬ್ದ ಮಾಡ್ಬೋದು. ನೀವು ಹಾಗೆ ಬೇಕು ಹೀಗೆ ಬೇಕು ಅಂತ ಏನು ಕೇಳಲ್ಲ.
ನನ್ನ ಹತ್ರ ಒಂದು ಡಿವೈಸ್ ಇದೆ. ನೀವು ಮಾಡೋ ಶಬ್ದನ ಇದು ನಮಗೆ ಕೇಳೋ ಥರ ಮಾಡಿಕೊಡುತ್ತೆ ಈ ಡಿವೈಸು.
ನೀವು ನಮ್ಮ ಹತ್ರ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಬಟ್ ಅದು ನಮಗೆ ಸ್ಪಂದಿಸ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ ಅನ್ನೋದು ನಮ್ಗೆ ಫೀಲ್ ಆಗ್ತಾ ಇದೆ. ನಮ್ಮ ಕಡೆ ಯಾರನ್ನ ಇಷ್ಟು ಜನ ಇದ್ದೀವಿ, ನೀವು ಯಾರ ಹತ್ರ ಬೇಕಾದರೂ ನೀವು ಮಾತಾಡ್ಬೋದು, ಮಾತಾಡೋದಕ್ಕೆ ಪ್ರಯತ್ನ ಕೂಡ ಪಡ್ಬೋದು. ಒಂದು ಶಬ್ದ ಮಾಡ್ಬೋದಾ?
ಒಂದು ಆಸಮ್ ಫೋಟೋ ಕ್ಲಿಕ್ ಆಗುತ್ತೆ.
ಹಾಂ,
ತಗೊಂಡಿದ್ದೆ ನಿಮ್ಮ ಫ್ರೆಂಡ್.
ಅಲ್ಲಿಗೇನೋ ಸೌಂಡ್ ಆಯ್ತು.
ಸೌಂಡ್ ಬಂತಲ್ಲ ಅದು ಡೋರ್ದು,
ಅಲ್ಲಿ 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 ಆಗ್ತದೆ.
ಡೋರ್ದು ಸೌಂಡ್ ಬಂತು.
ನಿಮಿಷ ಸೈಲೆಂಟ್ ಆಗಿರಿ ಎಲ್ಲ, ಪ್ಲೀಸ್.
ಯಾರು ಲೆಗ್ ಮೂಮೆಂಟ್ ಮಾಡಬೇಡಿ.
ನಮ್ಮ ಮುಂದೆ ನೀವು ಬರ್ಬೋದಾ? ನಾವು ನಿಮ್ಮನ್ನು ನೋಡೋದಕ್ಕೆ ಇಷ್ಟಪಡ್ತೀವಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಜೋರಾಗಿ ಏನಾದರೂ ಒಂದು ರೆಸ್ಪಾನ್ಸ್ ಮಾಡಿ.
TV12 Kannada, ಇದು ಕನ್ನಡಿಗರ ಧ್ವನಿ.